MP ಮಲ್ಲೇಶ್ ಬಾಬು ಹಾಗೂ ಶಾಸಕರು ಜೆಕೆ ವೆಂಕಟಶಿವಾರೆಡ್ಡಿ, ಹಿರಿಯ ಮುಖಂಡ, ಜನರ ವಿಶ್ವಾಸ ಪಡೆದ ನಾಯಕ ಕೋಲಾರ ಸಿಎಂಆರ್ ಶ್ರೀನಾಥ್ ರವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ತೂಪಲ್ಲಿ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಬಂಡಪಲ್ಲಿ ಕೃಷ್ಣಾರೆಡ್ಡಿ, ಕಾಡದೇವನಹಳ್ಳಿ ರಾಮಚಂದ್ರಗೌಡ, ಮುಖಂಡ ಪ್ರಸನ್ನ ಹಾಗೂ ಈ ಭಾಗದ ಎಲ್ಲ ಮುಖಂಡರು, ಪಟ್ಟಣದ ಮುಖಂಡರು, ಕುಡುವನಹಳ್ಳಿ ಈ ಭಾಗದ ಜನರ ವಿಶ್ವಾಸ ಪಡೆದ ನಾಯಕ ಗೌರವಾನ್ವಿತರು ಸಮಾಜ ಸೇವಕರು ಶ್ರೀನಿವಾಸ್ ರವರು ಹಾಗೂ ಸುತ್ತಮುತ್ತ ಗ್ರಾಮದ ಎಲ್ಲ ರೈತಾಪಿ ಜನರ ಬೆಳೆಗಳ ಸಂಕಷ್ಟ ಪಡೆದ ಕೆಸಿ ವ್ಯಾಲಿ ನೀರಿನ ವಿಚಾರ ಪತ್ರಿಕಾ ಸುದ್ದಿಗೋಷ್ಠಿ. ನೀರು ಹರಿದು ಹೋಗುವ ಸ್ಥಳದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯ, ಈ ಭಾಗದ ರೈತಾಪಿ ಜನರ ಕುಟುಂಬಗಳ ಬೆಳೆಗಳ ಸರ್ವನಾಶ, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಪರಿಶೀಲನೆ, ಶಾಸಕರು, ಎಂಪಿ, ಮುಖಂಡರು ಎಲ್ಲರ ಸಹಭಾಗಿತ್ವದಲ್ಲಿ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಖಡಕ್ ಎಚ್ಚರಿಕೆ ನೀಡಿದರು. ತತ್ಕ್ಷಣ ರೈತರ ಜಮೀನಿನ ಬೆಳೆಗಳ ಬಗ್ಗೆ ಪರಿಶೀಲಿಸಿ ನಂಬಿರುವ ರೈತರ ಕುಟುಂಬಗಳ ಜೀವನಕ್ಕೆ ಆಧಾರ ರೂಪ ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿಸಬೇಡಿ. ರೈತರ ಬೆಳೆಗಳ ಬಗ್ಗೆ ಪರಿಶೀಲನೆ ಮಾಡಿದ ಪಕ್ಷದಲ್ಲಿ ಸರ್ಕಾರ ಗಮನಕ್ಕೆ ತರುತ್ತೇವೆ. ಮುಂದಿನ ಉಗ್ರವಾದ ಹೋರಾಟಕ್ಕೆ ನಾವು ಸಿದ್ಧರಾಗಿರುತ್ತೇವೆ ಎಂಬುದಾಗಿ ಹೀಗೆ ಹಲವಾರು ವಿಚಾರಗಳು ಜನಸಾಮಾನ್ಯರ ಅಭಿವೃದ್ಧಿಯ ಕುರಿತು ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು. ಈ ದಿನ ಸಭೆಗೆ ಬಂದಿರುವ ಜನಸಾಮಾನ್ಯರ ಕೆಸಿ ವ್ಯಾಲಿ ನೀರಿನ ವಿಚಾರ ಪರಿಶೀಲನೆ ಮಾಡುವ ಗ್ರಾಮಕ್ಕೆ ಭೇಟಿ ಮಾಡಿ ಎಲ್ಲ ಪರಿಶೀಲನೆ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಶ್ರೀನಿವಾಸರವರು ತಿಳಿಸಿದರು.
ಮಾಡಿ ಅದನ್ನ ಬಂದೋಬಸ್ತ್ ಮಾಡಿದ್ರೆ
ಒಂದ್ ಎಂಟು ಅಡಿ ಎತ್ತರ, ಒಂದ್ ಎಂಟು ಅಡಿ ಎತ್ತರ
ಎಂಟು ಅಡಿ ಎತ್ತರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದು ಎಂಟೈರ್ ರೀಚ್ ಬಂದೋಬಸ್ತ್ ಆಗುತ್ತೆ. ಮತ್ತೆ ಎಲ್ಲೆಲ್ಲಿ ಈ ಕೆ ಸಿ ವ್ಯಾಲಿ ಹರಿತ ಎಲ್ಲ ಸ್ವಲ್ಪ ಡೇಂಜರ್ ಆಗಿದೆ, ಸರಿಯಾಗಿ ಮಾಡಿಲ್ಲ ಕೆಲಸಗಳು. ಚಾನಲ್ಸ್ ಮತ್ತೆ ಒಂದು ಕಾಲುವೆ ಅಲ್ಲ, ಒಂದ್ ಹ್ಮ್ ಒಂದು ಒಂದು ಕೆರೆಯಿಂದ ನೀರು ಇನ್ನೊಂದು ಕೆರೆಗೆ ಹರಿಯುವ ಕಡೆ ಇವೆಲ್ಲ ಡ್ಯಾಮೇಜ್ ಆಗಿದೆ.
ಕಾಂಪನ್ಸೇಷನ್ ಒದ್ದು ಒಂದ್ ಕೈ ಶಿಕ್ಷೆ ಸಾಲ ಕಾಂಪನ್ಸೇಷನ್ ಕೊಟ್ಟ ಹೇಳಿ ಮೇಡಮ್. ಚೆನ್ನಾಗಿ ಒಂದ್ ಕೈ
ಸೊ ಒಂದು ನಿಮಿಷ. ಆದ್ದರಿಂದ ದಯಮಾಡಿ ಮೊದಲಿನಿಂದ ಇರುವ ಕಾಲುವೆ ಇದೆ, ಅದನ್ನ ನೀವು ಒಂದು ಒಂದು ಬೇಸಾಗಿ ತಗೊಂಡು ಅದನ್ನೇ ನೀವು ಬಂದೋಬಸ್ತ್ ಮಾಡಿದ್ರೆ ಸಾಕು. ಇವತ್ತು ನೋಡಿ, ತಾವು ತಮ್ಗೂ ನೀವು ಅಲ್ಲಿ ಹಳ್ಳಿಯಿಂದ ಬಂದವರು, ನಿಮ್ಗೆ ಗೊತ್ತು. ಹ್ಮ್ ಮೂವತ್ತ ಅಡಿ ಅಗಲ ಮಾಡಿದ್ರೆ ಸಾಕು, ಎಂಟು ಅಡಿ ಹೈಟ್ ಮಾಡಿದ್ರೆ ಸಾಕು.
ಮೂವತ್ತಡಿ ಅಗಲ ಮಾಡಿದ್ರೆ ಸಾಕು, ಮೂವತ್ತಡಿ ಯಾರು ಪರವಾಗಿಲ್ಲ.
ಜೇತಿನ ಸಂದ ಅಲವಾಟ ನಾವೇ ಸ್ವಂತ ಮಾಡ್ಸಿದ್ದೀವಿ.
ಹ್ಮ್ ಎಲ್ಲಿ ಎಲ್ಲಿ ಹ್ಮ್ ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡ್ಬಿಟ್ಟಿದ್ದಾರೆ. ಹ್ಮ್ ಅಂದ್ರೆ ಆ ಹಳ್ಳಿ ಕಡೆ.
ಭೇಟಿ ಮಾಡಿದ್ವಿ.
ಹ್ಮ್ ಸ್ವಲ್ಪ ದಯಮಾಡಿ ತಾವು ಇನ್ಸ್ಪೆಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಿ. ಯಾಕಂದ್ರೆ two two years back same problem ಆಗಿತ್ತು. ಅವಾಗ ಅವಾಗ ಏನು ಆಕ್ಷನ್ ತಗೊಳ್ಳಿಲ್ಲ. ಅವಾಗ ತಗೊಳ್ದೇ ಇರೋದೇ ಇವಾಗ ಈ ಅವಾಂತರ. ಹಾ ದಯಮಾಡಿ ನೋಡಿ ಬ್ರದರ್, ಪ್ಲೀಸ್. ನೀವು ಅಪ್ ಟು ಎಸಗ್ರದವರೆಗೂ ಹೋದ್ರೆ ಎಂಟೈರ್ ಆ ರೀಚ್ ಎಲ್ಲ ಕಂಪ್ಲೀಟ್ ಎಸಗ್ರದಿಂದ ನಮ್ಮ ಮನಿಘಟ್ಟ ಲಾಸ್ಟ್ ಪಾಯಿಂಟ್ ವರೆಗೂ ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ಇದೇ ಇದೇ ಟೈಪು
ಮನೆಗಟ್ಟವ್ರಿಗೆ
ಆಜು ಬಾಜು ಇರೋ ಜಮೀನುಗಳೆಲ್ಲ
ಎಲ್ಲ ಎಲ್ಲ ಹೋಗಿದೆ. ರೈತರು ಬದುಕಬೇಕಾಗಿಲ್ಲ. ಏನೋ ಅಷ್ಟ ಇಷ್ಟ ಮಳೆ ಬಂದ್ರೆ ಏನೋ ಹಾ ಹಾ ಏನು ಏನು ಏನಕ್ಕೆ
ಇನ್ ನಾಲ್ಕು ತಿಂಗಳು ನಾವು ಒಳಗ್ ಬರಂಗಿಲ್ಲ ಇಲ್ಲಿ, ಏನು ಮಾಡಂಗಿಲ್ಲ. ಎಲ್ಲ ಹಣ್ಣಲ್ಲಿ ಹಾಕದೆ ರೇಷ್ಮೆ ತೋಟ ಕಂಪ್ಲೀಟ್ ಹಣ್ಣಲ್ಲೇ ನೋಡಿ, ಎಲ್ಲ ಎಲ್ಲ ಇಷ್ಟು ಬಂದ್ಬಿಟ್ಟದೆ ಎಲ್ಲ ಅಲ್ಲಿ ಅಲ್ಲಿ ಎಂಟು ಎಕರೆ ಕಂಪ್ಲೀಟ್ ಎಲ್ಲ ಹಣ್ಣಲ್ಲೇನೆ. ಹುಳು ಮೇಯ್ಸಂಗೆ ಇಲ್ಲ. ನಾವು ಬೇರೆ ಸೊಪ್ಪು ಸೊಪ್ಪು ಕೊಂಡು ಮೇಯಿಸ್ತಾ ಇದೀರಿ ಇವಾಗ.
ನೋಡಿಪ್ಪ, ನಾವು
ಇಲ್ಲಿ ಅಗಲ ಮಾಡಕ್ ಬಿಟ್ಬಿಟ್ಟು ಅಲ್ಲಿ ಜಂಬಾಪುರ ಅಗಲ ಮಾಡ್ಬಿಟ್ರೆ ಆಗುತ್ತಾ? ನೀರು ಬರೋದ್ ಮೇಲಿಂದ ಇಲ್ಲಿ ಮಾಡ್ಬೇಕು ಅಗಲ.
ಹಾ
ಇಲ್ಲಿ ಸರಾಗ ಹೋದ್ರೆ ಅಲ್ಲಿ ಹೋಗ್ತದ ನೀರು.
ಅಲ್ಲ, ಎಂಟ ಎಂಟೈರ್ ಬಂದು ಬಂಡು ಕ್ರಿಯೇಟ್ ಆಗ್ಬೇಕು ಇವಾಗ. ಇಲ್ಲಿಂದ ಎಸ್ ಅಲ್ಲ, ಎಸ್ ಅಗ್ರಹಾರದಿಂದ ಇವಾಗ ಸುಟೂರು ಅಲ್ಲ, ಎಸ್ ಎಸ್ ಅಗ್ರಹಾರದ ಎಸ್ ಅಗ್ರಹಾರದಿಂದ ಸರ್ವೆ ಮಾಡಿ ಅಲ್ಲಿ ಅಲ್ಲಿ ಸುಟೂರು ಏರಿ ಇದೆಯಲ್ಲ, ಅವೆಲ್ಲ ಎಲ್ಲ ಏರಿ ಇದೆ, ಅದನ್ನು ಕ್ಲೀನ್ ಮಾಡಿ ಬಂದೋಬಸ್ತ್ ಮಾಡಿ ಈ ನೋಡಿ, ಪಾಪ ಮೂರು ವರ್ಷ ಆಯ್ತು ಆ ಪೈಪುಗಳೆಲ್ಲ ಇಲ್ಲಿ ಸ್ಟಾಕ್ ಮಾಡಿ ಮೂರು ವರ್ಷ ಅವಾಗ ಹಾಕ್ಬ ಹಾಕ್ಬೇಕು ಅಂತ.
ಮುದುವಾಡಿ ಕೆರವೆಯಿಂದ ಎಸ್ ಅಗ್ರಹಾರದಿಂದ ಜನಘಟ್ಟ ಎಸ್ ಅಗ್ರ ಅಣ್ಣ ಅಣ್ಣ ಎಸ್ ಅಗ್ರಹಾರದಿಂದ ಜನ
ಮತ್ತೆ ಇವೆಲ್ಲ ಕೂಡ ಇತ್ತೀಚೆಗೆ ಈ ಮಳೆಗೆ ಹೋಗಿರೋದು ರೈತರ ಬೆಲೆ ಬೆಳೆ
ರೈತರ ಬೆಳೆ.
ಎಲ್ಲ ರಾಗಿ ರಾಗಿ ಎಲ್ಲ ಉಣಿದೀವಿ ಇದ್ರಲ್ಲಿ.
ಇಟ್ಟಿರೋದು ಪಾಪ. ರಾಗಿ ಎಲ್ಲ ಇದೆ ಪಾಪ, ಇದು ಅದಕ್ಕೆ ಹಾ ರಾಗಿ ಎಲ್ಲ ಇದೆ ಕಂಪ್ಲೀಟ್, ರಾಗಿ ರೇಷ್ಮೆ ಎಲ್ಲ ಎಲ್ಲ ಇದೆ, ಎಲ್ಲ ಹೋಗಿದೆ ಬಿಡಿ ಪಾಪ.
ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ರಾಗಿ ಉಣಿದೀವಿ ಎಲ್ಲ. ರಾಗಿ ಇದೆ, ರೇಷ್ಮೆ ತೋಟ ಇದೆ,
ಆ ಮುಂದ್ಗಡೆ ನೋಡಿ ರೇಷ್ಮೆ ತೋಟ ಅವ್ರದ್ದು,
ಇಲ್ಲ ಹಾ ಹಾ
ಎಲ್ಲ ನಮ್ದೇ ಅಣ್ಣ, ಎಲ್ಲ ಕಂಪ್ಲೀಟ್
ಹ್ಮ್ ರೈತರದ್ದು ರೇಷ್ಮೆ ತೋಟ.
ಹಾ
ಇದು ಮುದುವಾಡಿ ಕೆರೆಯಿಂದ ಬರೋ ಕಾಲುವೆ ಅದು.
ಮತ್ತೆ ಮತ್ತೆ ಕಾಲುವೆ, ಮತ್ತೆ ಇದು ಚಿಲ್ಲಪ್ಪನಹಳ್ಳಿ ಕೆರೆ, ಇದು ನೆಕ್ಸ್ಟ್ ಅಡ್ಜಾಯ್ನಿಂಗು, ಇದ್ರ ಅಡ್ಜಾಯ್ನಿಂಗು ನೋಡಿ.
ಇಲ್ಲಿಂದ ಚಿಲ್ಕನಹಳ್ಳಿ ಕೆರೆಗೆ ನೀರು ಹೋಗೋದು.
ಇವಾಗ ಟೋಟಲ್ ಆಗಿ ಟೋಟಲ್ ಆಗಿ ನಮ್ಮ ಸೂಟೂರು ಹೋಲು ಇದು ಎಸಗ್ರಹದಿಂದ ಸ್ಟಾರ್ಟ್ ಆಗುತ್ತೆ, ಎಸಗ್ರಹದಿಂದ ಸ್ಟಾರ್ಟ್ ಆಗುತ್ತೆ ಈ ನೀರು ನಮ್ಮ ಕ್ಷೇತ್ರದ್ದು ಎಸಗ್ರಹಾರ ಮತ್ತೆ ಸೂಟೂರು, ಇಲ್ಲಿ ಸೂಟೂರು ಅಲ್ಲಿವರೆಗೂ ಬರುತ್ತೆ.
ಸುಮ್ಮನೆ ಅವ್ರು ಸುಮ್ಮನೆ
ಮಾಡಿ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಏನೇನೋ ಬೇರೆ ಬೇರೆ ಕಾರ್ಯ ಕಾರ್ಯಕ್ರಮಗಳಾಯ್ತು. ಅದು ಹೇಳಕ್ ನನಗೆ ಇಷ್ಟ ಇಲ್ಲ. ಬಟ್ ಏನಂದ್ರೆ ರೈತರದ್ದು ಎಲ್ಲೋ ಒಂದು ಕಡೆ ಆತಂಕ ಆದಾಗ ಅವತ್ತು ಬೆಳಿಗ್ಗೆನೆ ಫೋನ್ ಮಾಡಿದ್ರು, ಪ್ರೆಸ್ ಅವರು ಫೋನ್ ಮಾಡಿದ್ರು, ಎಲ್ಲ ಫೋನ್ ಮಾಡಿದ್ರು. ಆವಾಗಲೇ ನಾನು ಫೋನ್ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿ ಸರ್ವೆ ಮಾಡಿಸಿ ಬೇಗ ಅಂತ ಹೇಳಿದ್ದೀನಿ. ಅದು ನಡೀತಾ ಇದೆ. ಬಟ್ ಇವಾಗ ಇದು ಏನು ಅವಾಂತರ ಆಗಿದೆಯೋ ಇಲ್ಲಿ, ಏನು ನಮ್ಮ ಇವರು ವಾಟರ್ ಫ್ಲೋ ಎಸ್ ಅಗ್ರಹಾರದಿಂದ ವಾಟರ್ ಫ್ಲೋ ಕೆಳಗಡೆ ಹೋಗುತ್ತೋ, ಇದೆಲ್ಲ ಮ್ಯಾನ್ ಮೇಡ್ ಡಿಸ್ಟ್ರಕ್ಷನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏ ನಮ್ಮ ಈ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾಳೆ
ಏನು ಕೆ ಸಿ ವ್ಯಾಲಿ ಅವರು ಅಲ್ಲಿಂದ ಕೆ ಸಿ ವ್ಯಾಲಿ ನೀರು ಬಿಟ್ಟಾಗ ವಾಟರ್ ಫ್ಲೋ ಹೆಂಗ್ ಹೋಗುತ್ತೆ, ಬೇರೆ ನೆಕ್ಸ್ಟ್ ಕೆರೆಗೆ ಹೆಂಗ್ ಹೋಗುತ್ತೆ ಹೆಂಗ್ ಹೋಗುತ್ತೆ ಅದನ್ನ ಆ ಕಾಲುವೆ ರೆಡಿ ಮಾಡ್ಬೇಕಾಗಿತ್ತು. ಆ ಕಾಲುವೆ ರೆಡಿ ಮಾಡದೆ ಇವಾಗ ಹೇಳ್ದಂಗೆ ನಮ್ಮ ಶಾಸಕರು ಪೈಪ್ ಲೈನ್ಗಳು ಹಾಕೊಂಡು ಹೋಗ್ತಾರೆ ಫೇಸ್ ಟೂಗೆ.
ಎಲ್ಲಿ ನೋಡಿದ್ರು ಪೈಪ್ ಲೈನ್ ಇದೆ.
ಅದು ಅದೇನು ಉಪಯೋಗ ಆಗಲ್ಲ.
ನಾವು ಇದು ಇದೊಂದು ಒಂದಲ್ಲ ಇದು.
ಇವಾಗ ನೀರ್ ಎಲ್ಲಿ ಹರಿತಾ ಇದೆಯೋ ನೀರ್ ಎಲ್ಲಿ ಹರಿತಾ ಇದೆಯೋ ಅದಕ್ಕೆ ವಾಟರ್ ಫ್ಲೋ ಕರೆಕ್ಟ್ ಆಗಿ ಹೋಗಂಗ್ ಮಾಡೋದು ಜವಾಬ್ದಾರಿ ಆ ಜವಾಬ್ದಾರಿ ಅದು ಕೆ ಸಿ ವ್ಯಾಲಿ ಅವ್ರದ್ದು ಏನು ಒಂದು ಪ್ರೋಗ್ರಾಮ್ ಮಾಡಿದಾರೋ ಅದ್ರಲ್ಲಿದೆ.
ಅಗಲ ಮಾಡ್ಬೇಕು, ಅಗಲ ಮಾಡ್ಬೇಕು.
ಅದು ಬಿಟ್ಬಿಟ್ಟು ನಾವು ಬೇರೆ ಎಲ್ಲೋ ಒಂದು ಕಡೆ ನೀವು ಪೈಪ್ ಲೈನ್ ಹಾಕ್ತೀವಿ ಫೇಸ್ ಟೂ ಅಲ್ಲಿ, ಎಲ್ಲಿ ರೋಜಾರ್ಪಲ್ಲಿ ಆ ಕಡೆ ಎಲ್ಲ ಹಾಕ್ತಿವಿ ಅಂದ್ರೆ, ಆಮೇಲೆ ಎಲ್ಲಿ ಸೋಮ್ಯಾಜ್ಲಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದ್ರೆ, ಶ್ರೀನಿವಾಸಪುರ ಟೌನ್ ಅಲ್ಲಿ ಅಂದ್ರೆ ಅದೆಲ್ಲ ಉಪಯೋಗ ಇಲ್ಲ.
ಶ್ರೀನಿವಾಸಪುರ ಟೌನ್ ಅಲ್ಲಿ ಹಾಕಿಲ್ವಾ? ಟೌನ್ ಅಲ್ಲಿ ಅದೇನು ಟೌನ್ ಅಲ್ಲಿ ಹಾಕಿರೋದು.
ಎಲ್ಲಿ ನೀರು ಹೋಗ್ತಾ ಇದೆಯೋ ಅದನ್ನ ಫಸ್ಟ್ ರೆಡಿ ಮಾಡ್ಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ. ಏನು ನೆಕ್ಸ್ಟ್.
ಈ ಕೆಳಮುಖ ಹರಿವು ಅಂತ ಏನಿರ್ತದಲ್ಲ ಅದನ್ನು ಡಿಸ್ಟರ್ಬ್ ಮಾಡಿದ್ರು. ಇದರ ಮಧ್ಯದಲ್ಲಿ ಕೆಲವು ಚೇಲಾಗಳಿದಾರಲ್ಲ, ರಾಜಕಾರಣಿ ಚೇಲಾಗಳು, ಅವರು ಎನ್ ಆರ್ ಇ ಜಿ ಮಿತ್ ಇನ್ನೊಂದ್ರಲ್ಲಿ ಮತ್ತೊಂದರಲ್ಲಿ ಚೆಕ್ ಡ್ಯಾಮ್ಗಳನ್ನ ಅವ್ರ ಇಷ್ಟ ಬಂದಂಗೆ ಕಟ್ಟಿದ್ರು. ಈಗ ಅದು ಬಂದ್ಬಿಟ್ಟು ಚಾನಲ್ ಏನಿದೆಯಲ್ಲ, ಇದು ಕೆಳ ಹರಿವು ಏನಿದೆಯಲ್ಲ, ಇದು ಮೈನರ್ ಇರಿಗೇಷನ್ದು ಅವರ ಒಂದು ಆಸ್ತಿ ಇದು. ಅದರಲ್ಲಿ ಚೆಕ್ ಡ್ಯಾಮ್ಗಳು ಬೇರೆ ಬೇರೆಯವರು ಇಷ್ಟ ಬಂದಂಗೆ ಹಾಕೋಕ್ ಹೋದಾಗ ಅವೈಜ್ಞಾನಿಕವಾಗಿ ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ರು. ಆ ನೀರು ಎಲ್ಲಂದ್ರೆ ಅಲ್ಲಿಗೆ ಹತ್ತಾ ಇದೆ. ಹಾಗಾಗಿ ಅದು ಒಂದು ಅನಾಹುತ. ಕೆ ಸಿ ವ್ಯಾಲಿ ಅನುಷ್ಠಾನದಲ್ಲಿ ಪೈಪ್ಲೈನ್ ಹಾಕಿದ್ರು, ನೀರು ತಂದ್ರು. ಕೆಳಮುಖವಾಗಿ ಹರಿಯುವಂತ ನೀರಿಗೆ ಚಾನಲ್ ಅನ್ನು ಸರಿಯಾಗಿ ರೆಡಿ ಮಾಡ್ಬೇಕಿತ್ತು, ಅದನ್ನು ಮಾಡ್ಲಿಲ್ಲ. ಇದು ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಇದಕ್ಕಿಂತ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅನಾಹುತ ಆಯ್ತು. ನೀರು ಜಾಸ್ತಿ ಹರಿತು. ಈಗಲಾದ್ರೂ ನಾಲ್ಕೈದು ದಿವಸ ಹಾಗೆ ಎರಡೂವರೆ ತಿಂಗಳು ಹರಿತು ಕಂಟಿನ್ಯೂಸ್. ಎರಡ್ ಸಾವಿರದ ಇಪ್ಪತ್ತು ಅದೇ ತರ ಆಗಿತ್ತು, ಇಪ್ಪತ್ತೊಂದರಲ್ಲಿ ಅದೇ ತರ ಆಯ್ತು. ಆವಾಗ ಏನ್ ಮಾಡಿದ್ರು ಮೈನರ್ ಇರಿಗೇಷನ್ ಅವರು ನೋಡಿ, ತಾವು ನೋಡಿ,
ಎಲ್ಲ ಮುಖಂಡರು ಇಲ್ಲಿ ಸೇರಿದ್ದಾರೆ, ಅನೇಕ ರೈತ ಮುಖಂಡರು ಎಲ್ಲ ಸೇರಿದ್ದಾರೆ. ಇವಾಗ ನಮ್ಮ ಪ್ರೆಸ್ಸು ಇವು ಬಂಧುಗಳು ಸೇರಿದ್ದಾರೆ, ನಮ್ಮ ಎಲ್ಲ ಮೀಡಿಯಾ ಬಂಧುಗಳು ಸೇರಿದ್ದಾರೆ, ಎಲ್ಲ ಸೇರಿದ್ದೀವಿ. ಇವತ್ತು ಇಲ್ಲಿ ಏನಾಗಿದೆ, ಈ M K C valley total ಆಗಿ ನಮ್ಮ ಎಸ್ ಅಗ್ರಹಾರ ಕೆರೆ ಸ್ಟಾರ್ಟ್ ಸ್ಟಾರ್ಟಿಂಗ್ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿಂದ ಮನಿಘಟ್ಟ ಎರಡು ಹೋಬಳಿ ಬರುತ್ತೆ, ಒಂದು ಸೂಟೂರು ಹೋಬಳಿ, ಒಂದು ಹೋಲೂರು ಹೋಬಳಿ. ಎರಡು ಹೋಬಳಿ ಕೂಡ ಟೋಟಲ್ ಆಗಿ ಇವತ್ತು ರೈತರ ಮೇಲೆ ಇದು ದಾಳಿ ಆಗಿದೆ. ಎಲ್ಲ ನೀರು ನೋಡ್ಬಿಟ್ರೆ ನೀವು ಒಂದ್ಸಾರಿ I think ಒಂದು ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ತಾವು ಒಂದು ರೌಂಡ್ ಬಂದು ಹೋಗುದು ಸೂಕ್ತ ಅಂತ ನನ್ನ ಒಂದು. ಏನು ರೈತರ ಕ್ರಾಪ್ಸ್ ಮೇಲೆ ಅದು ಪ್ರಾಪರ್ ಆಗಿ ಚಾನಲ್ ಮಾಡಿಲ್ಲ ಅವಾಗ.
ರಾಗಿ.
ಒಂದ್ ನಿಮಿಷ, ಪ್ರಾಪರ್ ಆಗಿ ಅಲ್ಲಿ ಎಸ್ ಅಗ್ರಹಾರದಿಂದ
ಈಗ ತಾವೆಲ್ಲ ನೋಡಿರ್ಬೋದು, ನಾವು ನೋಡ್ತಾ ಇದ್ದೀವಿ, ಹಿಮಾಲಯಗಳಲ್ಲಿ ಮೇಘಸ್ಫೋಟ, ಪ್ರವಾಹಗಳು, ಮಳೆ ವಿಪರೀತ, ಇದು ಸುನಾಮಿ, ಸೈಕ್ಲೋನು, ಇದರಿಂದ ಪ್ರಕೃತಿ ದತ್ತವಾದ ವಿಕೋಪಗಳಾಗ್ತದೆ. ಆದರೆ ಇಲ್ಲಿ ಮಾನವ ನಿರ್ಮಿತ ವಿಕೋಪಗಳಿಗೆ ನಮ್ಮ ರೈತರು ಬಲಿಯಾಗ್ತಿದ್ದಾರೆ. ಇದಕ್ಕೆ ಕಾರಣ ಏನಂತಂದ್ರೆ, ಈ ಕೆಲವು ದಶಕಗಳ ನಮ್ಮ ಕೋಲಾರ ಬಯಲುಸೀಮೆಯ ರೈತರ ಮತ್ತು ಜನಪ್ರತಿನಿಧಿಗಳ ಒಂದು ಹೋರಾಟ ಏನಿತ್ತಲ್ಲ ಶಾಶ್ವತ ನೀರಾವರಿಗಾಗಿ, ಅದರ ಆ ಹೋರಾಟದ ಪ್ರತಿಫಲ ಕೆ ಸಿ ವ್ಯಾಲಿ ಅನ್ನೋ ಒಂದು ಯೋಜನೆಯನ್ನ ಶುರುವಾಯಿತು. ಈ ಕೆ ಸಿ ವ್ಯಾಲಿ ಯೋಜನೆ ಏನಿದೆಯಲ್ಲ, ಇದು ಮೂಲಭೂತವಾದಂತಹ ಮೂಲಭೂತ ಆ ಮೂಲ ಸ್ವರೂಪ ಏನಿತ್ತಲ್ಲ ಅದರ ಪ್ರಕಾರ ಇದು ಕೆ ಸಿ ವ್ಯಾಲಿ ಅನುಷ್ಠಾನಕ್ಕೆ ಬಂದಿದ್ದಿದ್ರೆ ಈ ತರ ಅನಾಹುತಗಳಾಗ್ತಿರ್ಲಿಲ್ಲ. ಮೂಲ ಸ್ವರೂಪ ಏನಿತ್ತಲ್ಲ ಆ ಕೆ ಸಿ ವ್ಯಾಲಿ ಯೋಜನೆಯನ್ನು ಹುಟ್ಟಾಕಿದವರು ಸ್ವರೂಪ ಸ್ವರೂಪ ಏನಿತ್ತಲ್ಲ ಆ ಒಂದು ನಾವು ರೆಡಿ ಮಾಡ್ತೀವಂತ ಏನು ರೆಡಿ ಮಾಡ್ಲಿ, ಅಲ್ಲೇ ಮರ್ತೋದ್ರು. ಅದಾದ್ಮೇಲೆ ಏನ್ ಮಾಡಿದ್ರು, ಎರಡನೇ ಹಂತದ ಕೆ ಸಿ ವ್ಯಾಲಿ ಅಂತ ಮತ್ತೆ ಪೈಪ್ ಲೈನ್ ಹೋದ್ರು.
ಎಲ್ಲ ಕಡೆ ಇದೆ ಇವತ್ತು.
ಇದನ್ನು ರೆಡಿ ಮಾಡೋದು ಬಿಟ್ಟು ಆ ಕಡೆ ಪೈಪ್ ಲೈನ್ ಯಾಕೆ, ಪೈಪ್ ಲೈನ್ ಅಲ್ಲಿ ಈಸಿಯಾಗಿ ಬನ್ನಿ ದುಡ್ಡು ಬರ್ತದಲ್ಲ ಅದಕ್ಕೆ ಹೋದ್ರು. ರೈತ ಹಾಳಾಗೋಗ್ಲಿ, ಇದು ರೈತರ ಯೋಜನೆ ಆಗ್ಲಿಲ್ಲ, ಕೆಲವೊಂದು ಭ್ರಷ್ಟ ಅಧಿಕಾರಿಗಳು ಮತ್ತು ಸ್ವಾರ್ಥ ರಾಜಕಾರಣಿಗಳ ಯೋಜನೆ ಆಗ್ಬಿಡ್ತಿದ್ದು. ಇದು ಇದಿಷ್ಟಕ್ಕೆ ನಿಂತಿಲ್ಲ. ಕೆ ಸಿ ವ್ಯಾಲಿ ಅವಾಂತರ, ಈ ಒಂದು ಅವೈಜ್ಞಾನಿಕವಾದಂತ ಅನುಷ್ಠಾನ ಏನಾಗಿದೆ, ಇದರ ಅವಾಂತರ ಇನ್ನೂ ಬಹಳಷ್ಟಿದೆ. ನೋಡ್, ನಮ್ ಈ ಜನ ನಾವೇನ್ ಪಾಪ ಮಾಡಿದೇವೋ ಗೊತ್ತಿಲ್ಲ. ಇಂಥ ಒಂದು ಸ್ವಾರ್ಥ ರಾಜಕಾರಣಿಗಳಿಂದ ನಾನಿವತ್ತು ಯಾರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂತಂದ್ರೆ ಇದನ್ನ ರಾಜಕಾರಣಕ್ಕೆ ತಿರುಗಿಸ್ತಾರೆ, ಅದು ಬೇಕಿಲ್ಲ, ರೈತರಿಗೆ ಅನುಕೂಲ ಆಗ್ಬೇಕು.
ಅಷ್ಟೇ ಅಷ್ಟೇ.
ಈಗ ಇದನ್ನ ವೈಜ್ಞಾನಿಕವಾಗಿ ನಾವೊಂದು ಈಗ ಶಾಸಕರು ಪಾಪ ಮೊನ್ನೆ ಹಾಸ್ಪಿಟಲ್ ಇದ್ರು, ಹಾಗಾಗಿ ಅವ್ರು ಬರ್ಲಿಕ್ಕೆ ಆಗಿರ್ಲಿಲ್ಲ. ಆದ್ರೂ ಸಹ ನಾನು ಸ್ವಲ್ಪ ಹೊರಗಡೆ ಇದ್ದೆ, ಆದ್ರೂ ನಾನು ಎಂ ಪಿ ಅವ್ರಿಗೂ ಮಾತಾಡಿದೆ, ಇವ್ರಿಗೂ ಮಾತಾಡಿದೆ.
ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಲೆವೆಂತ್ ಟ್ವೆಲ್ತ್ ಒಂದು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿ ಹೋಳೂರು ಸುಗಟೂರು ಹೋಬ್ಳಿ ಮತ್ತೆ ಹೋಳೂರು ಹೋಬ್ಳಿ.
ಅವರು ಬರ್ತಾರೆ.
ನಮ್ದು ಜೆ ಟಿ ಎಂ ಸರ್ ಅಲವಾಟ ಇದೆ ಅಲ್ರಿ.
ಇಲ್ಲ ಇಲ್ಲ ಎಲ್ಲ ಹೇಳ್ತಾ ಇದೆ.
ಹಾ, ಅಲ್ಲ ಅಲ್ಲ ಎಸ್ ಅಗ್ರ ಎಸ್ ಅಗ್ರಹಾರ
ಸ್ವಂತ ನಾವು ಸ್ವಂತ ಮಾಡಿಸಿದೀವಿ ಕಾಲುವೆ ಅಲ್ಲಿ ನೀರೆಲ್ಲ
ಇದು ಮಾಡಿ ಇದು ಮಾಡಿದ್ರೆ
ಕೆರೆಯಿಂದ ಮಣಿಘಟ್ಟ ಕೆರೆವರೆಗೂ
ನಾವೇ ಮಾಡಿಸಿದೀವಿ, ನಾವೇ ಸ್ವಂತ
ಎಲ್ಲ ಎಲ್ಲ ಮಾಡಿ
ಆ ವಾಟರ್ ಫ್ಲೋ ಏನಿದೆಯೋ ಆ
ಮಾಡಿಸಿದೀವಿ.
ಕೂತ್ಕೊ.
ವಾಟರ್ ಫ್ಲೋ ಏನಿದೆಯೋ ಆ ಚಾನೆಲ್ ನ ಕರೆಕ್ಟ್ ಆಗಿ ರೆಡಿ ಮಾಡ್ಬೇಕಾಗಿದೆ. ಇವರು ಚಾನೆಲ್ ರೆಡಿ ಮಾಡದೆ ಬೇರೆ ಪೈಪ್ ಲೈನ್ಸ್ ಹಾಕೊಂಡು ಹೋಗ್ತಾ ಇದಾರೆ. See, water flow is it's a natural flow ಆಗುತ್ತೆ ಒಂದ್ ಕೆರೆಯಿಂದ ಇನ್ನೊಂದ್ ಕೆರೆಗೆ.
ಅಲ್ಲಿ ಮೀಟಿಂಗ್ ರಜೆ ಬಂದವನು
ಅದನ್ನ ಕ್ಲೀನ್ ಮಾಡಿ ಅದನ್ನ ಆ ಕಾಲುವೆನ್ ರೆಡಿ ಮಾಡೋ ಜವಾಬ್ದಾರಿ ಇವ್ರದ್ದು, ಕೆ ಸಿ ವ್ಯಾಲಿ ಅವ್ರದ್ದು, ನಿಮ್ದು ಮೈನರ್ ಇರಿಗೇಷನ್ ಅವ್ರದ್ದು. ಅದು ಬಿಟ್ಬಿಟ್ಟು ಇವಾಗ ಏನಾಗಿದೆ ಅಂದ್ರೆ ಓವರ್ ಫ್ಲೋ ಆಗಿ ಮಳೆಗಳು ಮೊನ್ನೆ ಒಂದು ನಾಲ್ಕೈದು ದಿನ ಜೋರಾಗಿ ಮಳೆ ಬಿದ್ದು ಇದೆಲ್ಲ ರೈತರ ಜಮೀನ್ ಮೇಲೆ ಹೋಗಿದೆ. ರೇಷ್ಮೆ ಮತ್ತೆ ಮಲ್ಬರಿ ಮಲ್ಬರಿ ರಾಗಿ, ಆಮೇಲೆ ಮ್ಯಾಂಗೋ, ಇದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ರಾಗಿ ಎಲ್ಲ ಎಲ್ಲ
ಇವಾಗ ಇದನ್ನ ಕಾಂಪೆನ್ಸೇಷನ್ ಕೊಡಿ ಅಂದ್ರೆ ಸ್ಟೇಟ್ ಅವರು ಅಗೇನ್ ನಿಮ್ಮ ಮೇಲೆ ಆಗ್ತಾರೆ ಅಂತ ಕೊನೆಗೆ ರೈತರೇ ಲಾಸ್ ಆಗ್ತಾ ಇರೋದು ಇವಾಗ, ಬೇರೆ ಯಾರು ಇಲ್ಲ. ದಯವಿಟ್ಟು ನೀವು ಏನು ಹದ್ಮೂರನೇ ತಾರೀಕು ಏನ್ ದಿಶಾ ಮೀಟಿಂಗ್ ಇದೆಯೋ ಹನ್ನೊಂದು ಹನ್ನೆರಡು ನೀವು ಡೈರೆಕ್ಟ್ ಮಾಡಿ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಎಲ್ಲ ಇನ್ಸ್ಪೆಕ್ಷನ್ ಮಾಡಕ್ಕೆ. I will raise this issue in the Disha meeting. ನೀವ್ ಏನಾದ್ರು ಆದ್ರೆ ಅವತ್ತು ಸಾಯಂಕಾಲ ಒಂದ್ ನಾಲ್ಕು ಗಂಟೆ ಮೇಲೆ ಬಂದ್ರೆ ನೀವು ಒಂದು ಇನ್ಸ್ಪೆಕ್ಷನ್ ಮಾಡಿ ಮೀಟಿಂಗ್ ಅಲ್ಲಿ ಏನೇನಾಯ್ತು ಅಂತ ಗೊತ್ತಾಗುತ್ತೆ.
ಮುಂದೆ ನಾವೇ ಅದು ಹೇಳ್ತೀವಿ.
ಆಮೇಲೆ ಹಂಗೆ ನೀವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಾಗುತ್ತೆ ನೀವು ತರ್ಟೀನ್ತ್.
ಹಾ ಓಕೆ ಆಯ್ತು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬ್ರದರ್, ಒಂದ್ ಸೆಕೆಂಡ್. ಇವಾಗ ಆ ಎಸ್ ಅಗ್ರಹಾರದಿಂದ ಎರಡು ಹೋಬಳಿಗೂ ಕೂಡ ಈ ಕಾಲುವೆ ಮಾಡಿಲ್ಲ. ಟೋಟಲ್ ಆಗಿ ನಾನು ಇವಾಗ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಇಮಿಡಿಯೇಟ್ ಆಗಿ ತತ್ಕ್ಷಣ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಈಗಾಗಲೇ ನಮ್ಮ ಪಾಪ ಅವ್ರಿಗೆಲ್ಲ ಗೊತ್ತಿದೆ, ವಿಷಯ ತಿಳ್ಕೊಂಡಿದ್ದಾರೆ. ಆ ಅದು ಇದರಿಂದ ಎಸ್ ಅಗ್ರ ತಹಸೀಲ್ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ತಿಳಿಸಿದ್ದೇವೆ. ಈಗಾಗಲೇ ಸರ್ವೆ ಮಾಡೋದಕ್ಕೆ ಅವರು ಕ್ರಮ ತೆಗೆದುಕೊಂಡಿದ್ದಾರೆ. ಮತ್ತೆ ಇವಾಗ ಎಸ್ ಅಗ್ರಹಾರದಿಂದ ಅಪ್ ಟು ಮನಿಘಟ್ಟ ಕೆರೆ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಅಲ್ಲಿವರೆಗೂ ಕೂಡ ಸರ್ವೆ ಮಾಡಿ ಇದಕ್ಕೆ ಬಂದೋಬಸ್ತು ಒಂದು ರಿಂಗ್ ಬೌಂಡ್ ಮಾಡಿ ನೀರು
ರಿಂಗ್ ಬೌಂಡ್ ರಿಂಗ್ ಬೌಂಡ್ ಮಾಡ್ಬೇಕು ಸರಾಗವಾಗಿ ಹೋಗಕ್ಕೆ.
ಸರಾಗವಾಗಿ ಹೋಗೋದಕ್ಕೆ ಅನುವು ಮಾಡಿಕೊಡ್ಬೇಕು. ಇದು ಈ ಹೋರಾಟ ಕಂಟಿನ್ಯೂ ಆಗುತ್ತೆ, ಇಷ್ಟಕ್ಕೆ ಸಾ ಬಿಡುವುದಿಲ್ಲ ನಾವು. ಸಮಸ್ಯೆ ಬರೀ ಬರೀ ಪೈ ಅಲ್ಲಲ್ಲ ಕೆ ಸಿ ವ್ಯಾಲಿದು ಒಂದು ನೋವಾಗುತ್ತೆ ಕೆಲವ ಕೆಲವಾರು ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಎಲ್ಲ ಯಾರಾದ್ರೂ ಪೈಪ್ ಹಾಕ್ತಾರ?
ಎಲ್ಲ ಊರ್ಗೂ ಅಣ್ಣ ಇದು, ಇದೊಂದೇ ಊರಲ್ಲ, ಎಲ್ಲಾ ಊರ್ಗೂನು.
ಟೌನ್ ನಲ್ಲಿ ಪೈಪ್ ಹಾಕಿ ಎಷ್ಟೋ ಕಡೆ ಕುಸಿದು ಹೋಗಿದೆ. ಟೌನ್ ನಲ್ಲಿ ಮೇನ್ ರೋಡ್ ಮೇನ್ ರೋಡ್ ಅಲ್ಲಿ ಪಿ ಡಬ್ಲ್ಯೂ ರೋಡ್ ಅಲ್ಲಿ ಹಾಗೆ ಹಾಳಾಗಿದೆ. ಇವಾಗ ನೋವು, ಆ ನೋವು ನಾವು ತಿಂತಾ ಇದ್ದೇವೆ. ಅದು ಸಿ ಆರ್ ಎಫ್ ರೋಡ್ ಮಾಡಿಸ್ತಾ ಇದ್ದೇನೆ ಇವಾಗ. ಅದೇ ಅಲ್ಲ, up to pipe line total ಕೆಲಸಕ್ಕೆ ಬರ ಬಾರದ ಪೈಪ್ ಲೈನ್ ಇವಾಗ ಅಲ್ಲಿ ಎಲ್ಲಿ
ಮಾತಾಡ ಮಾತಾಡ.
ಪುಲಗೂರು ಕೋಟೆ, ಸೋಮೇವಲಹಳ್ಳಿ ಎಲ್ಲ ಕಡೆ ಪೈಪ್ ಲೈನ್ ಹಾಕಿದ್ದಾರೆ. ಯಾಕಂದ್ರೆ ಪೈಪ್ ಲೈನ್ ಈಸಿ ದುಡ್ಡು ಬರುತ್ತಲ್ಲ, ಹಾ ದುಡ್ಡು ಏನ್ ಬೇಕಾದ್ರೂ ಮಾಡ್ಬೋದು. ಸುಮ್ಮನೆ ಕ್ರಿಯೇಟ್ ಮಾಡಿ ಬಾ ಮಾಡಿದ್ರೆ ವೈಜ್ಞ ಇದು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ.
ಸರ್ ನೆಕ್ಸ್ಟ್ ಇಯರ್ ಹೋಗ್ತಾ ಇತ್ತು. ಹಾಂ ಹಾಂ ಸರ್.
ಏನು ಬಂದು ಮಾಡೇ ಇಲ್ಲ ಟೋಟಲ್ ಆಗಿ.
ಹಾಂ ಹಾಂ.
ಇವತ್ತು ರೈತರ ಹೊಲಗಳ ಮೇಲೆ ಬಂದು total they are incurring heavy losses.
ಓ, ನೀರು ಆ ಕಡೆ ಹರಿತದೆ ಅಂತನಾ? ಹಾಂ ಹಾಂ.
ಯಾರು?
ಸರಿ ಸರಿ.
ನಮ್ಮ ರೈತರು.
ಹಾಂ ಹಾಂ ಸರ್.
ಇವಾಗ ನಮ್ಮ ಲಾಸ್ಟ್ ಪಾಯಿಂಟು ಮನಿಘಟ್ಟ ಟ್ಯಾಂಕ್, ಓಲೂರು ಹೋಬಳಿ, ಎರಡು ಹೋಬಳಿ ಟೋಟಲ್ ಆಗಿ ಕವರ್ ಆಗುತ್ತೆ ನಮ್ದು.
ಹಾಂ ಹಾಂ ಹ್ಞೂ ಸರ್. ಹ್ಞೂ. ಹಾಂ.
ದಯಮಾಡಿ ಸಾರಿ ನೀವು ನೀವು ಒಂದು ಸಾರಿ ಬಂದು ಒಂದು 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 ಹಾಫ್ ಅನ್ ಅವರ್ ವೇಸ್ಟ್ ಮಾಡಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನೀವು ರೈತರಿಗೆ ಅನುಕೂ ಬಹಳ ಅನುಕೂಲ ಮಾಡಿದಂಗೆ ಆಗುತ್ತೆ.
ಇಲ್ಲ, ನೋಡ್ತೇವೆ ಸರ್ ಹಂಗಾರೆ. ಹಾಂ. ಇಲ್ಲ, ಕ್ಯಾಮ್ರಾ ಸರಿ ಮಾಡ್ತೀವಿ ಸರ್, ಚೆಕ್ ಮಾಡ್ಬಿಟ್ಟು ಹಂಗಾರೆ ಸರ್.
ಹಾ ಹಾ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ಗೆ ಒಂದು ಹೊಸ ಚೇತನ ಬರುತ್ತೆ.
ಹಾಂ. ಓಕೆ ಸರ್. ಹ್ಞೂ.
ರೇಸ್ ಮಾಡಿ ಇವಾಗ ಶಾಸಕರು ಇರ್ತಾರೆ ಅವತ್ತು, ಇದನ್ನ ಒಂದು ಡಿಸ್ಕಸ್ ಮಾಡಿ ಅದನ್ನ ಹೆಂಗೆ ಎಷ್ಟು ಎಷ್ಟು ಬೇಗ ಆಗುತ್ತೆ ಒಂದು ಒಳ್ಳೆಯ ರೂಪ ತರಬೇಕು, ಮತ್ತೆ ರೈತರಿಗೆ ಏನು ಅವಾಂತ ಆಗ್ ಆಗ್ಬಾರ್ದು, ಬೇರೆ ಏನು ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ಮಾಧ್ಯಮ ಮುಖಾಂತರದಿಂದ. ರೈತರು ದಯವಿಟ್ಟು ನೀವೇನು ಆತಂಕ ಪಡಬೇಡಿ. ಏನು ಆ ದಿಶಾ ಮೀಟಿಂಗ್ ಆಗುತ್ತೆ ಆವಾಗ್ಲೇ ಅವ್ರಿಗೆ ಏನೇನು ಫಂಡ್ಸ್ ಬೇಕೋ ಏನು ಅಂತ ಯಾರಿಗ್ ಮಾಡ್ಬೇಕಾಗುತ್ತೋ, ಪ್ರಿನ್ಸಿಪಲ್ ಸೆಕ್ರೆಟರಿ ಮೈನರ್ ಇರಿಗೇಷನ್ ಇಲ್ಲಾಂದ್ರೆ ಯಾರ್ದು ಕೆ ಸಿ ವ್ಯಾಲಿ ಎಕ್ಸಿಕ್ಯೂಟಿವ್.
ಇದಾರೆ ವಾಟ್ಸಪ್ ಇಲ್ಲ ನನಗೆ ಬರುತ್ತೆ ಮುಂದಕ್ಕೆ.
ಹಾ,
ನಮಗೆಲ್ಲೂ ಇಂಥ ಇಂಥ ಅವ್ಯವಸ್ಥೆ ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ಇವಾಗ ನೋಡ್ತಾ ಇದ್ದೇವೆ ಹೊಸದಾಗಿ ಕ್ರಿಯೇಟ್ ಮಾಡ ಇವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ನಾವ್ ಹೇಳ್ಕೊಂಡಿರ್ಲಿಲ್ಲ, ಅವ್ರು ಮಾಡಿದ್ದಕ್ಕೆ ಹೇಳ್ಕೊಂತಾರೆ ಎಲ್ಲ.
ಹಾ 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 ಹಾ
ಇವು ಹಾಳಾಗೋಗ್ಲಿ ಅಂತ ಬಿಟ್ಬಿಟ್ಟಿದ್ರು ನಾವು.
ಇವಾಗೇನೋ ನೀರು ಹೊಲಗಳ ಮ್ಯಾಗ ಬಂದು
ಮಾತಾಡ್ದು.
ವಿಶ್ವನಾಥ್ ಮಾಜಿ ಉಪಾಧ್ಯಕ್ಷರು, ಹಾಗೆ ಹಾಲಿ ಉಪಾಧ್ಯಕ್ಷರು, ನಮ್ಮ ಮಣಿಘಟ್ಟ ಮನೋಹರು, ನೆನಮನಹಳ್ಳಿ ಸೋಮಣ್ಣವರು, ನಮ್ಮ ಗಿಗ್ಲಿ ಕೊಂಡಳ್ಳಿ. ಲಾಸ್ಟ್ ಆಯ್ತು. ಎಡಳ್ಳಿ ಮಂಜು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತರದೇವನಹಳ್ಳಿ. ಬಂಧುಗಳೇ,
ಚೆಕ್ ಡ್ಯಾಮ್ಗಳನ್ನು ಕಟ್ಟುವಾಗ ಏನ್ ಮಾಡಿದ್ರು, ಬಹಳಷ್ಟು ಅವೈಜ್ಞಾನಿಕವಾಗಿ ಕಟ್ಟಿದ್ರು. ಹೇಗೆ ಅಂತಂದ್ರೆ, ಇದು ಆ ಹಳ್ಳ ಏನಿದೆಯಲ್ಲ, ನೀರು ಹರಿಯೋ ಹಳ್ಳ, ಇದು ಬಂದ್ಬಿಟ್ಟು ಮೈನರ್ ಇರಿಗೇಷನ್ ಆಸ್ತಿ. ಅದು ಅಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ ಮೈನರ್ ಇರಿಗೇಷನ್ ಅವರ ಪರ್ಮಿಷನ್ ತಗೊಂಡು ಅದು ಇಂಜಿನಿಯರ್ಗಳು ಯಾವ ತರ ಅದನ್ನ ಹೇಳ್ತಾರೆ ಆ ತರ ಕಟ್ಟಬೇಕಿತ್ತು. ಇಂಜಿನಿಯರ್ ಕೇಳಿದವರಿಲ್ಲ, ಮೈನರ್ ಇರಿಗೇಷನ್ ಹತ್ರ ಹೋದವರಿಲ್ಲ. ಇದೇನು ಎನ್ ಆರ್ ಇ ಜಿ ಕಾರ್ಯಕ್ರಮಗಳು ಬಂತು, ಕೆಲವೊಂದು ರಾಜಕೀಯ ಚೇಲಾಗ್ಲಿರ್ತಾರಲ್ಲ ಅವ್ರ ದುಡ್ಡು. ನಮ್ಮ ಮುದುವಾಡಿ ಕೆರೆ ಆಗ್ಬೋದು ಅಥವಾ ಮಣಿಗಟ್ಟೆ ಕೆರೆ ಆಗ್ಬೋದು, ಎಸಗ್ರಾರ್ ಕೆರೆ ಆಗ್ಬೋದು, ಆ ಕೆರೆ ನೀರು ಹರಿದಾಗ ಆ ಒಂದು ಕಾಲುವೆಗಳೇನಿತ್ತಲ್ಲ, ಇದನ್ನ ಸಮರ್ಪಕವಾದ ವ್ಯವಸ್ಥೆ ಸಮರ್ಪಕವಾದ ವ್ಯವಸ್ಥೆ ಮಾಡದೇ ಇದ್ದ ಕಾರಣದಿಂದ ಈ ಒಂದು ಅನಾಹುತಗಳಾಗಿದ್ದಾವೆ. ಇದಕ್ಕೆ ಅಧಿಕಾರಿಗಳು ಎಷ್ಟು ಜವಾಬ್ದಾರರು ಅಥವಾ ಜನಪ್ರತಿನಿಧಿಗಳು ಎಷ್ಟು ಜವಾಬ್ದಾರರು, ನಾವು ಅಷ್ಟೇ ಜವಾಬ್ದಾರರಾಗಿರ್ತೀವಿ. ಯಾಕೆಂತಂದ್ರೆ ಜನಪ್ರತಿನಿಧಿಗಳನ್ನ ಚುನಾಯಿಸೋರು ಯಾರು? ನಾವು. ಅವತ್ತು ಓಟ್ ಹಾಕಿ ಬಿಟ್ಬಿಟ್ರೆ ನಮ್ಮ ಕೆಲಸಕ್ಕೆ ಸಹ ಪರಿಹಾರಕ್ಕೆ ಕಷ್ಟಗಳ ಪರಿಹಾರ ಸಿಗೋದಿಲ್ಲ. ಅವ್ರ ಕೈಲಿ ನಾವು ಕೆಲಸ ಮಾಡಿಸ್ಬೇಕು. ಅಧಿಕಾರಿಗಳಿಗೂ ಅಷ್ಟೇ.